ಹಾಯ್ ಸ್ನೇಹಿತರೆ, ಕೃಷಿ ಬದುಕಿಗೆ ನಮಸ್ಕಾರಗಳು. ಹೊಸದಾಗಿ ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ಕಮ್ಮಿ ಬಂಡವಾಳದಿಂದ ನಾಟಿ ಕೋಳಿ ಸಾಗಾಣಿಕೆ ಹೇಗೆ ಮಾಡಬೇಕು ಅಂತ ಹೇಳಿ ತುಂಬ ಜನ ನನ್ನ ಕೇಳ್ತಾ ಇದ್ದೀರಾ. ಅವ್ರಿಗೆ ಈ ಸಣ್ಣ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ನೋಡಿ. ನೀವು ನಾಟಿ ಕೋಳಿ ಕಮ್ಮಿ ಬಂಡವಾಳದಿಂದ ಸಾಕಾಣಿಕೆ ಮಾಡಬೇಕು ಅಂದರೆ ನಿಮ್ಮಲ್ಲಿ ಪ್ರೆಸೆಂಟು ಏನು ಜಾಗ ಇದೆ ಅಂದರೆ ನೀವು ಈ ನೈಟ್ ಹೊತ್ತು ಮಾತ್ರ ಅದು ಕೋಳಿಗಳು ನೈಟ್ ಹೊತ್ತು ಉಳ್ಕೊಳಕ್ಕೆ ಅಂದರೆ ಯಾವುದೇ ನಾಯಿಗಳಾಗಿರ್ಬೋದು ಇಲ್ಲ ಯಾವುದೇ ಹುಳ ಹಪ್ಪಟೆಗಳು ಅದನ್ನು ಕಡಿದಲ್ಲದೆ ಜಾಗದಲ್ಲಿ ಬಂದು ಕುತ್ಕೊಳುತ್ತೆ ಅನ್ನೋ ಥರ ಒಂದು ಸ್ವಲ್ಪ ನಿಮಗೆ ಒಂದು 10 ಅಡಿ ಜಾಗ ಇದ್ದರೂ ಸಾಕು, ಇಲ್ಲ 20 ಅಡಿ ಜಾಗ ಇದ್ದರೂ ಸಾಕು. ಆಮೇಲೆ ನೀವು ಪೂರ್ತಿ ನೀವು ಎಲ್ಲೆಲ್ಲಿ ನಾಟಿ ಕೋಳಿ ಸಾಗಾಣಿಕೆ ಮಾಡ್ತೀರೋ ಆ ಜಾಗದಲ್ಲಿ ಒಂದು 20 ಅಡಿ ಇಲ್ಲ 30 ಅಡಿ ಇಲ್ಲ 40 ಅಡಿ ಗ್ರೀನ್ ಮೆಸ್ನ ನೀವು ಕಂಪಲ್ಸರಿ ಮಾಡ್ಕೊಳ್ಳೇಬೇಕು. ಏನಕ್ಕೆ ಅಂದರೆ ಚಿಕ್ಕದಾಗಿ ಪ್ರಾರಂಭ ಮಾಡಬೇಕು. ನೀವು ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂತಂದರೆ ಅತಿ ಹೆಚ್ಚು ಬಂಡವಾಳದಿಂದ ನೀವು ಮಾಡ್ತೀವಿ ಅಂದರೆ ತುಂಬ ಲಾಸ್ ಆಗ್ತೀರಾ. ಹಾಗಾಗಿ ಕಮ್ಮಿ ಬಂಡವಾಳದಿಂದ ಮಾಡ್ಕೊಬೇಕು ಅಂದರೆ ಒಂದು 30 ಅಡಿ 40 ಅಡಿ 50 ಅಡಿ ನಿಮ್ಗೆ ಎಷ್ಟು ಜಾಗ ಇರುತ್ತೋ ಅಷ್ಟಕ್ಕೆ ಸುತ್ತಲೂ ನೋಡಿರಿ, ನಾನು ಗ್ರೀನ್ ಮೆಸ್ ಏನು ಮಾಡಿದ್ದೀನೋ ಆ ಥರ ನೀಟಾಗಿ ಗ್ರೀನ್ ಮೆಸ್ ಮಾಡ್ಕೊಂಡು ಮೊದಲು ನೀವು ಒಂದು 200ರಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. 200 ಪಿಳ್ಳೆ ನೀವು ತತ್ತೀವಿ ಅಂದರೆ ಒಂದು ಪಿಳ್ಳೆಗೆ 40 ರೂಪಾಯಿ ಅಷ್ಟೇ ಬೀಳೋದು ಒಂದು ದಿನದ ಪಿಳ್ಳೆಗೆ. ಅದನ್ನು ತಂದು ನೀವು ಸ್ವಲ್ಪ ದಿನ ಶಾಖ ಕೊಡೋದು, ಇಲ್ಲ ಕರೆಂಟಲ್ಲಿ ಶಾಖ ಕೊಡೋದು, ಇಲ್ಲ ಮಾಮೂಲಿ ಇದ್ಲಲ್ಲಿ ಶಾಖ ಕೊಡೋದು, ಇಲ್ಲ ಮಾಮೂಲಿ ಈ ಥರ ಕೊಟ್ಟು ಒಂದು 15 ದಿನ ನೀವು ಕಷ್ಟ ಬಿದ್ದರೆ ಅದನ್ನು ಒಂದು ದಿನದ್ದು ಉಳಿಸ್ಕೊಬೋದು. ಈಗ ತುಂಬ ಜನ ಏನು ಮಾಡ್ತಾಯಿದ್ದಾರೆ, ಅಣ್ಣ ಒಂದಿನದ್ದು ಉಳಿಯಲ್ಲ ಅಣ್ಣ, ಒಂದಿನದ್ದು ಉಳಿಯಲ್ಲ ಅಂತ ತುಂಬ ಜನ ಹೇಳ್ತಾರೆ. ಆದರೆ ನೀವು ಕಷ್ಟ ಬಿದ್ದು ಉಳಿಸ್ಲೇಬೇಕು, ಮಾಡಲೇಬೇಕು ಅಂದರೆ ಒಂದಿನದ್ದು ಪಿಳ್ಳೆ ತಂದ್ರೇ ನಿಮಗೆ ಅತಿ ಹೆಚ್ಚು ಆದಾಯ ನೋಡೋಕ್ಕೆ ಆಗೋದು. ಈ ದೊಡ್ಡ ನೀವು ಒಂದು ತಿಂಗಳು ತರ್ತೀವಿ, 2 ತಿಂಗಳು ತರ್ತೀವಿ ಅಂತಂದರೆ ನಿಮಗೆ ಏನೂ ವರ್ಕೌಟ್ ಆಗಲ್ಲ ಅದರಲ್ಲಿ. ಹಾಗಾಗಿ ನೀವು ಆಲ್ಮೋಸ್ಟ್ ಆಲು ಒಂದು ದಿನದ ಪಿಳ್ಳೆ ತಗೊಂಡ್ರೆ ನೀವು ಕಮ್ಮಿ ಬೀಳುತ್ತೆ, ವಿತ್ತು ನಿಮಗೆ ಬಂಡವಾಳ ಕಮ್ಮಿ ಆಗುತ್ತೆ. ನೀವು 200 ಪಿಳ್ಳೆ ತಗೊಂಡು ಸಾಗಾಣಿಕೆ ಮಾಡೋದನ್ನು ಸ್ಟಾರ್ಟ್ ಮಾಡಿದ್ರೆ ಇದನ್ನು ಒಂದು 15 ದಿನ ನೀವು ಕಂಪಲ್ಸರಿ ನೀವು ಶಾಖದಿಂದ ಆಚೆಗೆ ತಾಂಬಂದರೆ ಅದನ್ನು ಅವು ಇನ್ನೇನು ನಿಮಗೆ ತೊಂದರೆನೇ ಕೊಡಲ್ಲ. ಏನಕ್ಕೆ ಅಂದರೆ ನೀವು ಈ ಥರ ಮೆಶ್ ಮಾಡಿ ಸುತ್ತಲೂ ನೀವು ನೈಸರ್ಗಿಕವಾಗಿ ಆಚೆ ಬಿಟ್ಬಿಟ್ರೆ ಅದು ಆರಾಮಾಗಿ ಮೇಯ್ಕೊಳುತ್ತೆ. ಏನದಕ್ಕೆ 2-2 ಅವರು ನೀವು ಯಾವಾಗ ಫ್ರೀ ಇದ್ದಾಗ ಆಚೆ ಬಿಡ್ಬೋದು. ಇಲ್ಲಾಂದರೆ ನೀವೆಲ್ಲಿ ಸಾಗಾಣಿಕೆ ಮಾಡ್ತೀರೋ ಅದೇ ಜಾಗದಲ್ಲಿ ಬೇಕಾದ್ರೆ ಕೂಡಾಕಿ ಸ್ವಲ್ಪ ಮೇವನ್ನು ಹಾಕ್ಬೋದು. ನೀವು ಕಮ್ಮಿ ಅಂದರೆ ಕಮ್ಮಿ ಬಂಡವಾಳ ಅಂದರೆ ಕಮ್ಮಿ ಬಂಡವಾಳ ಏನು ಅಂತಂದರೆ ಕೋಳಿಗೆ ಅಷ್ಟೇ ನೀವು ದುಡ್ಡು ಹಾಕೋದು. ನೀವು ಯಾವುದೇ ಫುಡ್ಡಿಗೆ ಬಂಡವಾಳ ಹಾಕೋಂಥ ವ್ಯವಸ್ಥೆ ಏನೂ ಇರಲ್ಲ. ಏನಕ್ಕೆ ಅಂದರೆ ಅದು ನಾಟಿ ಕೋಳಿ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ನೋಡಿರಿ, ನೀವೇನಿಲ್ಲ, ನೀವು ಯಾವಾಗಾನ ಫ್ರೀ ಇರ್ತೀರಾ, ಇಲ್ಲ ಏನಾನೋ ಕೆಲ್ಸಕ್ಕೆ ಹೋಗಿರ್ತೀರಾ, ಇಲ್ಲ ಎಲ್ಲಿಂದನೋ ಬರ್ತಿರ್ತೀರಾ, ಹಾಗೆ ನೆನೆಸ್ಕೊಂಡು ಎಲ್ಲಾದರೂ ಈ ಮಾಮೂಲಿ ಹಸಿರು ಮೇವು ಸಿಗುತ್ತೆ, ಇಲ್ಲ ಅಡಿಕೆ ತೋಟಗಳಿರ್ಬೋದು, ಇಲ್ಲ ಬಾಳೆ ಗಿಡದ ತೋಟಗಳಿರ್ಬೋದು, ಈಗ ಎಲ್ಲಾದರೂ ನೈಸರ್ಗಿಕವಾಗಿ ಎಲ್ಲಾದರೂ ಒಂದೊಂದು ಹೊರೆ ಹುಲ್ಲು ತಗೊಂಬಂದು ಹಾಕಿದ್ರು ಸಹ ಹುಲ್ಲು ತಿನ್ಕೊಂತವೆ. ಆಮೇಲೆ ಮಾಮೂಲಿ ಈ ರಾಗಿ ಮಿಲ್ಗಳಿರ್ತಾವಲ್ಲ, ರಾಗಿ ಮಿಲ್ಗಳಲ್ಲಿ ಈ ರಾಗಿ ಮಾಡಿದಾಗ ವೇಸ್ಟೇಜು ರಾಗಿ ಅಂತ ಬರುತ್ತೆ. ಅದೇನಿಲ್ಲ ಒಂದು 50 ರೂಪಾಯಿ 100 ರೂಪಾಯಿ ಕೊಟ್ಟರೆ ಅವ್ರು ಒಂದೊಂದು ಚೀಲಗಟ್ಟಲೆನೇ ಕೊಟ್ಬಿಡ್ತಾರೆ. ಏನಕ್ಕೆ ಅಂದರೆ ಅವರು ಶೇಖರಣೆ ಮಾಡಿ ಇಟ್ಟಿರ್ತಾರೆ. ಹಂಗಾಗಿ ಫ್ರೀನೂ ತುಂಬ ಜನ ಫ್ರೀನೂ ಕೊಡ್ತಾರೆ. ಇನ್ನೂ ಕೆಲವೊಬ್ಬರು ಏನು ಮಾಡ್ತಾರೆ, ಒಂದು 50-100 ಇಸ್ಕೊಂಡು ಏನಕ್ಕೆ ಅಂದರೆ ಅವರು ಶೇಖರಣೆ ಮಾಡಿ ಇಟ್ಟಿರ್ತಾರಲ್ಲ, ಹಾಗಾಗಿ ಅವ್ರು ಬೇಗ ಕೊಟ್ಬಿಡ್ತಾರೆ. ಅಂಥದ್ದನ್ನ ತಾಂಬಂದು ನೀವೆಲ್ಲಾದರೂ ಈಗ ಆಚೆ ನೀವು ಬಿಟ್ಟಾಗ ನೋಡ್ತಿರ್ಬೋದು, ನಾನು ಆಚೆ ಎಲ್ಲನೂ ಬಿಟ್ಟಾಗ ರಾಗಿನೂ ಆ ಥರದ್ದೆಲ್ಲನೂ ಒಂದು 2-3 ತಾವು ಕಡೆ ಚೆಲ್ಬಿಟ್ರೆ ಆಗುತ್ತೆ. ಇಲ್ಲಾಂದರೆ ನೈಸರ್ಗಿಕವಾಗಿ ನೀವು ನೋಡಿ ನಾವು ಹಾಕ್ತಾ ಇದ್ದೀವಲ್ಲ, ಇದೇ ಥರ ನೀವು ನಾಟಿ ಹುಲ್ಲು <clears throat> ಒಂದೊಂದು ಹೊರೆ ಆಗಿರ್ಬೋದು, ಇಲ್ಲಾಂದರೆ ಒಂದೊಂದು ಸ್ವಲ್ಪ ಸ್ವಲ್ಪ ಆಗಿರ್ಬೋದು, ತಾಂಬಂದು ಹಾಕ್ಬಿಟ್ರೆ ನಿಮ್ಗೆ ಯಾವುದೇ ಬಂಡವಾಳ ದುಡ್ಡು ಕಮ್ಮಿ ಖರ್ಚಿನಲ್ಲಿ ನೀವು ಒಳ್ಳೆ ಆದಾಯ ತಗೊಬೋದು ನಾಟಿ ಕೋಳಿಲಿ. ಒಂದು ಮೊದಲು ನೀವು 200ರಿಂದ ಸ್ಟಾರ್ಟ್ ಮಾಡಿರಿ, ಅದರಲ್ಲಿ ಮೊಟ್ಟೆಲಿ ಆದಾಯ ತಗೊಂತೀರಾ, ಅದರಲ್ಲಿ ಇಲ್ಲ ನೀವು ಅದು ಇಲ್ಲ ಅಂತಂದರೆ ಮಾಂಸದಲ್ಲಿ ಆದಾಯ ತಗೊಂತೀರಾ, ಅದು ಇಲ್ಲ ಅಂದರೆ ನೀವು ಮರಿ ಮಾಡಿಸಿ ಅದರಲ್ಲೂ ಆದಾಯ ತಗೊಬೋದು. ಹೀಗೆ ಕಮ್ಮಿ ಬಂಡವಾಳ, ನೀವು ಯಾವುದೇ ಅತಿ ಹೆಚ್ಚಾಗಿ ಏನು ಬಂಡವಾಳ ಹಾಕಂಗಿಲ್ಲ. ಇದು ಸೈಡ್ ಬಿಸ್ನೆಸ್ಗೆ ನೀವು ಒಂದು ನಮ್ಮ ಕೃಷಿ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೊಂದು ಇನ್ನೊಂದು ಉದ್ಯೋಗಕ್ಕೆ ತುಂಬ.